ಅಗತ್ಯ ವಸ್ತುಗಳ ಬೆಲೆ ಏರಿಕೆ ಮಾಡಿ ಕಾಂಗ್ರೆಸ್ ಎಂದಿನಂತೆ ತನ್ನ ದುರ್ಬುದ್ಧಿಯನ್ನ ಪ್ರದರ್ಶಿಸಿದೆ ಎಂದು ಶಿವಮೊಗ್ಗ ನಗರ ಶಾಸಕ ಎಸ್ಎನ್ ಚನ್ನಬಸಪ್ಪ ದೂರಿದರು.
ಹಾಲಿನ ಬೆಲೆ ಬೆಲೆ ಫಿಫ್ಟೀನ್
ಎಂದು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಎರಡು ವರ್ಷದಲ್ಲಿ ಕಾಂಗ್ರೆಸ್ ಹಾಲಿಗೆ ಒಂಬತ್ತು ರೂಪಾಯಿ ಏರಿಸಿದೆ. ಅಷ್ಟೇ ಅಲ್ಲ, ಐವತ್ತು ಎಂಎಲ್ ಹಾಲನ್ನ ಕೂಡ ಈಗ ಕಡಿಮೆ ಮಾಡಿ ನಾಗರಿಕರಿಗೆ ಬರೆ ಹಾಕಿದೆ. ಹಿಂದೆ ಆಲ್ಕೋಹಾಲ್ ದರ ಏರಿಸಿ ಈ ಮೂಲಕ ಸರ್ಕಾರ ನಡೆಸ್ತಾ ಇತ್ತು. ಈಗ ಹಾಲಿಗೂ ದರ ಜಾಸ್ತಿ ಮಾಡಿದೆ. ಇದು ಕಾಂಗ್ರೆಸ್ಸಿನ ನೀತಿ ಎಂದು ಟೀಕಿಸಿದರು. ಆಸ್ತಿ ನೋಂದಣಿ ಶುಲ್ಕವನ್ನ ಜಾಸ್ತಿ ಮಾಡಿದೆ. ಆಸ್ಪತ್ರೆಯ ಸೇವಾ ಶುಲ್ಕವನ್ನ ಕೂಡ ಜಾಸ್ತಿ ಮಾಡಿದೆ. ಬಡ ಮಕ್ಕಳು ಓದುವ ಸರ್ಕಾರಿ ಕಾಲೇಜು ಶುಲ್ಕದಲ್ಲೂ ಹೆಚ್ಚಳ ಮಾಡಿದೆ. ಮುದ್ರಾಂಕ ಶುಲ್ಕ, ಆಸ್ತಿ ತೆರಿಗೆ, ಬೀಜದ ಮೇಲಿನ ದರ, ಕುಡಿಯುವ ನೀರಿನ ಮೇಲಿನ ತೆರಿಗೆ ಹೆಚ್ಚಳ, ವಿದ್ಯುತ್ ದರ ಹೆಚ್ಚಳ, ಬಸ್ ದರ ಏರಿಕೆ, ಎಲ್ಲಾ ಸೇವಾ ತೆರಿಗೆಗಳಲ್ಲೂ ಹೆಚ್ಚಳವನ್ನ ಮಾಡಿ ಬಡವರ ಜೇಬಿಗೆ ಕತ್ತರಿ ಹಾಕಿದೆ ಎಂದರು.
ಆಹಾರ ಪದಾರ್ಥಗಳು ತನ್ನ ದುರ್ಬುದ್ಧಿಯನ್ನು ಮುಂದುವರಿಸುವಂಥ ಒಂದು ಪ್ರಯತ್ನವನ್ನು ಮಾಡಿದೆ. ಆರಂಭದಿಂದಲೂ ಕೂಡ ಭ್ರಷ್ಟಾಚಾರಕ್ಕೆ ಹೇಳಿ ಮಾಡಿಸಿದಂಥ ಕಾಂಗ್ರೆಸ್ ಈಗ ಬೆಲೆ ಏರಿಕೆಯಲ್ಲಿ ಮಾಡೋದ್ರೊಳಗಡೆ ನಂಬರ್ ಒನ್ ಆಗಿ ಇವತ್ತು ರಾಜ್ಯದ ರಾಜ್ಯಭಾರವನ್ನು ಮಾಡ್ತಾ ಇದೆ. ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಾಗಲೆಲ್ಲ ಆಹಾರ ಪದಾರ್ಥಗಳು ಗಗನಕ್ಕೇರಿರುವಂಥದ್ದು ನಾವು ನೋಡ್ತೇವೆ. ಅದರಲ್ಲೂ ವಿಶೇಷವಾಗಿ ರೈತರಿಗೆ ಅಂತ ಹೇಳಿ ನಾಗರಿಕರಿಗೆ ದ್ರೋಹ ಮಾಡುವಂಥ ಕೆಲಸವನ್ನು ನಮಗೆ ಸಂಪೂರ್ಣ ಬಹುಮತ ಕೊಟ್ಟಿದ್ದಾರೆ ಅಂತ ಹೇಳುವಂಥ ನಾಗರಿಕರ ಪರವಾಗಿ ಯೋಚನೆಯನ್ನು ಮಾಡದೆ ಕುಡಿಲಿಕ್ಕೆ ಹಾಲಿನ ದರನೂ ಕೂಡ ಹೆಚ್ಚು ಮಾಡೋದ್ರೊಳಗಡೆ ನಂಬರ್ ಒನ್ ಆಗಿರುವಂಥದ್ದು ಕಾಂಗ್ರೆಸ್ಸಿನ ಸಿದ್ದರಾಮಯ್ಯನವರ ಸರ್ಕಾರ. ಎರಡು ವರ್ಷದಲ್ಲಿ ಒಂಬತ್ತು ರೂಪಾಯಿಯನ್ನು ಏರಿಸಿರುವಂಥದ್ದು. ಎರಡು ವರ್ಷದಲ್ಲಿ ಒಂಬತ್ತು ರೂಪಾಯಿನ ಹಾಲಿನ ದರವನ್ನು ಏರಿಸಿದ್ದಾರೆ. ಭಾಳ ಒಂದು ವಿಚಿತ್ರ ಅಂತ ಹೇಳಿದರೆ, ಒಂಬತ್ತು ರೂಪಾಯಿ ಏರಿಸೋದ್ರ ಜೊತೆಗೆ ಲೀಟ್ರಿಗೆ ಒಂಬ ಎರಡು ವರ್ಷಗಳಿಗೆ ಒಂಬತ್ತು ರೂಪಾಯಿ ಏರಿಸ್ತಾರೆ. ಈ ಬಾರಿ ಇನ್ನೊಂದಕ್ಕೆ ಕೈ ಹಾಕಿದ್ದಾರೆ.
ಅದು ಅಂತ ಹೇಳಿದ್ರೆ ಒಂದು ಲೀಟ್ರ್ ಹಾಲು ಕೊಡಬೇಕಾಗಿತ್ತು, ಒಂದು ಲೀಟ್ರು ಐವತ್ತು ಎಮ್ ಎಲ್ ಎಕ್ಸ್ಟ್ರಾ ಕೊಡ್ತಾ ಇತ್ತು. ಈಗ ಒಂದು ಲೀಟ್ರು ಐವತ್ತು ಎಮ್ ಎಲ್ ಒಳಗಡೆ ಒಂದು ಲೀಟ್ರ್ ಮಾತ್ರ ಕೊಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅಂದರೆ ಐವತ್ತು ಎಮ್ ಎಲ್ ಕಟ್ ಮಾಡ್ತಾ ಇದ್ದಾರೆ. ಬರೀ ಹಾಲಿನ ದರ ಜಾಸ್ತಿ ಮಾಡಿದ್ರ ಅಂತ ಕೇಳಿದ್ರೆ ಹಾಲಿನ ದರ ಮಾತ್ರ ಜಾಸ್ತಿ ಮಾಡ್ತಿಲ್ಲ, ಬದಲಾಗಿ ಐವತ್ತು ಎಮ್ ಎಲ್ ಹಾಲನ್ನು ಕಡಿಮೆ ಕೊಡುವಂಥ ಒಂದು ಕೆಟ್ಟ ಕಾಂಗ್ರೆಸ್ಸಿನ ಸರ್ಕಾರ. ಇದಕ್ಕೆ ದುರ್ಬುದ್ಧಿ ಅಂತ ಕರೀತಾರೆ, ಏನಂತ ಕರಿಬೇಕು ನಾವು? ಮುಂಚೆ ಆಲ್ಕೋಹಾಲಿನ ಮೂಲಕನೇ ಈ ಸರ್ಕಾರ ನಡೆಸುವಂಥ ಒಂದು ಪ್ರಯತ್ನ ಮಾಡ್ತಾ ಇತ್ತು ಕಾಂಗ್ರೆಸ್ ಸರ್ಕಾರ. ಇವತ್ತು ಹಸುವಿನ ಹಾಲು, ಎಮ್ಮೆ ಹಾಲಿನಲ್ಲೂ ಕೂಡ ಹಣವನ್ನು ಮಾಡೋದ್ರ ಮೂಲಕ ಈ ಸರ್ಕಾರವನ್ನು ನಡೆಸುವಂಥ ದುಸ್ಥಿತಿಗೆ ಸಿದ್ದರಾಮಯ್ಯ ಸರ್ಕಾರ ಹೋಗಿರುವಂಥದ್ದು ಇದು ಅಕ್ಷಮ್ಯ ಅಂತ ಹೇಳಿ ಈ ಸಂದರ್ಭ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಎಲ್ಲದರಲ್ಲೂ ದರ ಜಾಸ್ತಿ ಮಾಡ್ತಾ ಇರುವಂಥದ್ದು ಕಾಂಗ್ರೆಸ್ಸಿನ ನೀತಿ. ಯಾವ್ಯಾವ ಹಂತದಲ್ಲಿ ಮಾಡ್ತಾರೆ ಅಂತ ಹೇಳಿದ್ರೆ, ಬೆಲೆ ಏರಿಕೆಗೆ ಕಾಂಗ್ರೆಸ್ ಮೊದಲು ಅಂತ ಹೇಳಲಿಕ್ಕೆ ಸತತವಾಗಿ ಬೆಲೆ ಏರಿಕೆ ಏರಿಕೆಯನ್ನು ಮಾಡ್ತಾ ಬರ್ತಿರುವಂಥ ಕಾಂಗ್ರೆಸ್ ಸರ್ಕಾರದಲ್ಲಿ ಆಸ್ತಿ ನೋಂದಣಿ ಶುಲ್ಕ ಆರುನೂರು ಪರ್ಸೆಂಟ್ ಹೆಚ್ಚಾಗಿದೆ. ಆಸ್ತಿ ಮಾರ್ಗದರ್ಶನದ ಮೌಲ್ಯಗಳು ತರ್ಟಿ ಪರ್ಸೆಂಟ್ ಜಾಸ್ತಿ ಮಾಡಿದ್ದಾರೆ. ವಾಹನ ನೋಂದಣಿ ಶುಲ್ಕ ಹತ್ತು ಪರ್ಸೆಂಟ್ ಮಾಡಿದ್ದಾರೆ. ಆಸ್ಪತ್ರೆ ಸೇವಾ ಶುಲ್ಕ, ಯಾವರಿಗೆ ಆರೋಗ್ಯವನ್ನು ಸುಲಭದ ದರದಲ್ಲಿ ಕೊಡಬೇಕು, ಆರೋಗ್ಯವಂತ ಸಮಾಜ ನಿರ್ಮಾಣ ಮಾಡಬೇಕು ಅಂತ ಹೇಳುವಂಥ ಕಾಂಗ್ರೆಸ್ ಸರ್ಕಾರ ಇವತ್ತು ಆ ರೀತಿಯ ಸರ್ವಿಸ್ ಚಾರ್ಜಲ್ಲೂ ಕೂಡ ಹಣವನ್ನು ಮಾಡುವಂಥ ಕೆಲಸವನ್ನು ಕಾಂಗ್ರೆಸ್ಸಿನ ನೀತಿ ಇವತ್ತು ಅನುಸರಿಸ್ತಾ ಇದೆ. ಇದು ಸಿದ್ದರಾಮಯ್ಯನವರ ನಂಬರ್ ಒನ್. ಸರ್ಕಾರಿ ಕಾಲೇಜು ಶುಲ್ಕಗಳು ಟೆನ್ ಪರ್ಸೆಂಟ್, ಸರ್ಕಾರಿ ಶಾಲೆಗಳನ್ನೇ ಬಂದ್ ಮಾಡುವಂಥ ಕೆಲಸಕ್ಕೆ ಕೈ ಹಾಕ್ತಾರಂತ ಈ ಸಂದರ್ಭದಲ್ಲಿ ಸರ್ಕಾರಿ ಕಾಲೇಜುಗಳಲ್ಲೂ ಹತ್ತು ಪರ್ಸೆಂಟನ್ನು ಸೇವಾ ಶುಲ್ಕ ವಹಿಸ್ಕೊಂಥ ಕೆಲಸನ ಮಾಡ್ತಾ ಇದ್ದಾರೆ. ಸರ್ಕಾರಿ ಮಕ್ಕಳಿಂದ ಅದನ್ನು, ಅಂದರೆ ಬಡವರ ಮಕ್ಕಳಿಂದ, ಸರ್ಕಾರಿ ಶಾಲೆಗೆ ಬರುವಂಥದ್ದೆಲ್ಲ ಬಡವರ ಮಕ್ಕಳೇ, ಅವರಿಂದಲೂ ಕೂಡ ಈ ಸರ್ಕಾರದ ಬೊಕ್ಕಸಕ್ಕೆ ಹಣ ತುಂಬಿಸುವಂಥ ಕೆಲಸನ ಮಾಡುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಇನ್ನು ಬೆಂಗಳೂರು ಮೆಟ್ರೋ ದರ ಫಿಫ್ಟಿ ಪರ್ಸೆಂಟ್ ಏರಿದೆ. ಎಲೆಕ್ಟ್ರಿಕ್ ವಾಹನ ತೆರಿಗೆ ಟೆನ್ ಪರ್ಸೆಂಟ್ ಏರಿದೆ. ವಿದ್ಯುತ್ ದರ ಹದಿನಾಲ್ಕು ಪಾಯಿಂಟ್ ಶೇಕಡ ಐದು, ನೀರಿನ ಸುಂಕ ಮೂವತ್ತು ಪರ್ಸೆಂಟ್, ಆಸ್ತಿ ತೆರಿಗೆ ಇಪ್ಪತ್ತೈದು ಪರ್ಸೆಂಟ್. ಯಾವುದನ್ನೂ ಜಾಸ್ತಿ ಮಾಡಲ್ಲ, ಹೇಳಲ್ಲ, ಮಾಡಲ್ಲ ಅಂತ ಹೇಳಿ ಬಡ್ಜೆಟನ್ನು ಮಂಡನೆ ಮಾಡಿದಂಥ ಸಿದ್ದರಾಮಯ್ಯನವರ ಸರ್ಕಾರ.
ಏನೂ ಮಾಡಿಲ್ಲ ಏನೂ ಮಾಡಿಲ್ಲ, ನಾವು ಬಡ್ಜೆಟನ್ನು ಜಾಸ್ತಿ ಮಾಡಿದ, ಬಡ್ಜೆಟ್ ಕೊರತೆ ಬಡ್ಜೆಟ್ ಮಾಡಿದರೂ ಕೂಡ ಇವತ್ತು ಇಷ್ಟೊಂದು ಜನರ ಮೂಲಕ ತೆರಿಗೆಯನ್ನು ಸಂಗ್ರಹ ಮಾಡುವಂಥ ಕೆಲಸಕ್ಕೆ ಕೈ ಹಾಕಿರುವಂಥದ್ದು ಕಾಂಗ್ರೆಸ್ಸಿನ ದುರ್ನೀತಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಬೀಜದ ಬೆಲೆಗಳು ಸಿಕ್ಸ್ಟಿ ಪರ್ಸೆಂಟ್ ಜಾಸ್ತಿ ಮಾಡಿದ್ರು. ಆಗಲೇ ಹೇಳಿದೆ ನಾನು, ಬಿಯರ್ ಬೆಲೆಗಳು ನಲವತ್ತೈದು. ಹೀಗೆ ಈ ಹತ್ತು ಹಲವು ಮುಖಗಳಲ್ಲಿ ಕಾಂಗ್ರೆಸ್ಸಿನ ಸರ್ಕಾರ ಇವತ್ತು ಈ ರೀತಿ ಬೆಲೆ ಏರಿಸೋದ್ರ ಮೂಲಕ ವಿಶ್ವಾವಸು ನಾಮ ಸಂವತ್ಸರ ಈ ರೀತಿ ಸಾಮಾನ್ಯ ಅಗತ್ಯವಾಗಿ ಹೇಳದ್ನಲ್ಲ ನೋಡಿ, ಯಾವ ಮಟ್ಟಕ್ಕೆ ಹೋಗಿದೆ ಕಾಂಗ್ರೆಸ್ ಅಂತ ಹೇಳಿದ್ರೆ ಅಂತ ಒಂದು ಹೋರಾಟ ನಾಳೆ ಅಹೋರಾತ್ರಿ ಧರಣಿ ಮಾಡೋದ್ರ ಮೂಲಕ ಈ ಒಂದು ಜನಪರವಾದಂಥ ಹೋರಾಟವನ್ನು ನಾವು ಮಾಡ್ತಾ ಇದ್ದೇವೆ. ಅಹೋರಾತ್ರಿ ಧರಣಿಗೆ ಶಿವಮೊಗ್ಗ ನಗರದಿಂದ, ಶಿವಮೊಗ್ಗ ಜಿಲ್ಲೆಯಿಂದ ನಾನ್ನೂರಕ್ಕೂ ಹೆಚ್ಚು ಜನ ಕಾರ್ಯಕರ್ತರು, ಪ್ರಮುಖರು ಮಾತ್ರ ಭಾಗವಹಿಸ್ತಾ ಇದ್ದಾರೆ. ಇದು ಮೊದಲನೇ ಹಂತದ ಹೋರಾಟ, ಅಹೋರಾತ್ರಿ ಧರಣಿ. ಅದಾದ ನಂತರ ಎಲ್ಲ ವಿಭಾಗ ಮಟ್ಟಗಳಲ್ಲಿ ಯೋಚನೆ ನಡೀತಾ ಇದೆ. ಏಳನೇ ತಾರೀಕಿಂದ ಅದು ಪ್ರಾರಂಭ ಆಗುತ್ತೆ. ಪೆಂಡಿಂಗ್ ಉಳಿಸ್ಕೊಂಡಿರುವಂಥದ್ದು. ಹಿರಿಯರು ಹೇಳ್ತಾ ಇದ್ರು ಒಂದು ಕಥೆಯನ್ನು ಸಾರ ಮೂಲಕ, ಐವತ್ತರ ಮೇಲೆ ಹಾಲು ಕೊಡಲಿಕ್ಕೆ ಯೋಗ್ಯತೆ ಇಲ್ಲದಿರೋಂಥ ಸರ್ಕಾರವಾಗಿ ಇವತ್ತಿನ ದಿವಸ ಹೊರಗಡೆ ಯೋಚನೆ ಮಾಡ್ತಿದೆ ಅಂತ ಹೇಳಿದರೆ ಇದು ಜನಪರವಾದಂಥ ಆಡಳಿತನ, ಜನಪರವಾದಂಥ ಸರ್ಕಾರನ, ಇದನ್ನು ಯೋಚನೆ ಮಾಡುವಂಥದ್ದು ಅಗತ್ಯ ಇದೆ. ಇದು ಭಾರತೀಯ ಜನತಾ ಪಾರ್ಟಿ ನೇತೃತ್ವ ಸರ್ಕಾರ ಜೆ ಡಿ ಎಸ್ಗೆ ಸಹಕಾರ ಕೇಳಿದೆ, ಕೊಡ್ಲಿಕ್ಕೆ ಕೊಡ್ತಾರೆ. ಜನಜಾಗೃತಿ ಅನೇಕ ಸಂಗತಿಗಳನ್ನು ನೀವು ನೋಡೋರಿದ್ದೀರಾ. ಬೊಮ್ಮೆ ಸರ್ಕಾರ
ಅದನ್ನು ನಮ್ಮದು ಅಗ್ರಿಮೆಂಟ್ ಪ್ರಕಾರನೇ ಟೋಲಿಂಗ್ ಫೀಸು ಫಿಕ್ಸ್ ಆಗುತ್ತೆ. ಕ್ರೂಡ್ ಆಯಿಲ್ಗೆ ಕಡಿಮೆ ಆಗಿದೆ ಅಂತ ಇವತ್ತಿಂದ ಬೆಳಿಗ್ಗೆ ಆರು ಗಂಟೆಯಿಂದ ಪೆಟ್
ಅವರು ಪೆಟ್ರೋಲಿಗೆ ಬಂಕ್ ಬಂಕಿಗೆ ಸಂಬಂಧಪಟ್ಟವ್ರು, ಹಾಗಾಗಿ ಅವರೇ ರಿಯಾಕ್ಟ್ ಮಾಡ್ತಾರೆ.
ಪೆಟ್ರೋಲು ಡೀಸೆಲ್ ಬೆಲೆ ಕಡಿಮೆ ಆಯ್ತು. ಇವತ್ತು ಬೆಳಿಗ್ಗೆ ಮೂವತ್ತು ಪೈಸೆ ಕಡಿಮೆ ಆಗಿದೆ. ಬೆಳಿಗ್ಗೆ ಆರು ಗಂಟೆಯಿಂದ ಮೂವತ್ತು ಪೈಸೆ ಕಡಿಮೆ ಆಗಿದೆ. ಇದು ಒಂದು ಅಂದರೆ ನಿಮ್ಮ ಇಂಟರ್ನ್ಯಾಷನಲ್ ಕ್ರೂಡ್ ಆಯಿಲ್ಗೆ ನಮ್ಮದು ಸೆಂಟ್ರಲ್ ಗೌರ್ಮೆಂಟ್ ಯಾವ ರೀತಿ ಆ್ಯಕ್ಟ್ ಮಾಡುತ್ತೆ, ಇಮಿಡಿಯೇಟ್ ಆಗಿ ಕಡಿಮೆ ಮಾಡುವಂಥದ್ದನ್ನು ಮಾಡುತ್ತೆ.